ಆಕಾಶವಾಣಿ ಮೈಸೂರು.
ಲಾಕ್ಡೌನ್ ಕಥೆಗಳು.
ಲಾಕ್ಡೌನ್ ಸಂದರ್ಭದಲ್ಲಿ ಕಂಡುಂಡ ಕಥೆಗಳ ಮಾಲಿಕೆ.
ಆ ದಿನಗಳು ಪ್ರತಿ ಕ್ಷಣ ಹೃದಯದೊಳಗೆ.
ಲಾಕ್ಡೌನ್ ಕಥೆಗಳು.
ಕಥೆಯ ಶೀರ್ಷಿಕೆ ಹೊರಗಡೆ ದುಡಿಯಲು ಕೆಲಸವಿಲ್ಲ, ಮನೆಯಲ್ಲಿ ಕುಳಿತುಕೊಳ್ಳಲು ಪುರ್ಸೊತ್ತಿಲ್ಲ. ಕಥೆಗಾರರು ಮೈಸೂರಿನ ಎನ್. ಶಾರದಾ ವೆಂಕಟರಾಮು. ಕಥೆಯನ್ನ ಓದುವವರು ಪ್ರಭುಸ್ವಾಮಿ ಮಳಿಮಠ್.
ಶಾಮರಾಯರು ನಿವೃತ್ತಿ ಹೊಂದಿದ್ರು. ಅವರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡ ಮಗ ಚರಣ್ ಹೆಂಡತಿ ಮಕ್ಕಳೊಂದಿಗೆ ವಿದೇಶದಲ್ಲಿ ವಾಸವಾಗಿದ್ದ. ಎರಡನೆಯ ಮಗ ಕಿರಣ್ ಚಿತ್ತರಂಜನ್ನಲ್ಲಿ ಕೆಲಸದಲ್ಲಿದ್ದ. ಶ್ಯಾಮರಾಯರ ಧರ್ಮಪತ್ನಿ ವಿಶಾಲಾಕ್ಷಮ್ಮ, ಅವರ ಅಣ್ಣನ ಮಗಳೇ ಸುಮ, ಎರಡನೇ ಸೊಸೆ. ಕಿರಣ್ ತನ್ನ ಹೆಂಡತಿ ಹಾಗೂ ಇಬ್ಬರ ಮಕ್ಕಳನ್ನು ತಾಯಿಯ ಜೊತೆಯಲ್ಲೇ ಇರುವಂತೆ ಸೂಚಿಸಿದ್ದ. ನಿವೃತ್ತಿ ಹೊಂದಿದ್ದ ಶ್ಯಾಮರಾಯರಿಗೆ ಬರಬೇಕಾದ ಎಲ್ಲಾ ಹಣ ಬಂತು. ಸಂತಸಕ್ಕೆ ಪಾರವೇ ಇಲ್ಲ. ವಿಶಾಲು, ನಿನಗೆ ಕೆಂಪು ಹೊರಳಿನ ಚಿನ್ನದ ಬಳೆ ನೆಕ್ಲೆಸ್ ಮಾಡಿಸ್ಕೊಡ್ತೇನೆ ಎಂದರು ಶ್ಯಾಮರಾಯರು. ಮನದಲ್ಲೇ ಸಂತಸಗೊಂಡರು ವಿಶಾಲಾಕ್ಷಮ್ಮ. ಹಾಗೆಯೇ ಅಸಮಾಧಾನದಿಂದ ಹೇಳಿದರು, ಕೊರೋನಾ ಬೇರೆ ಇದೆ, ಲಾಕ್ಡೌನ್ ಬೇರೆ ಆಗಿದೆ, ಏನ್ ಮಾಡೋದು ಎಂದು. ಸ್ವಲ್ಪ ಹೊತ್ತಿನಲ್ಲೇ ವಿಶಾಲಾಕ್ಷಮ್ಮನವರಿಗೆ ಎದೆನೋವು ಜಾಸ್ತಿಯಾಯಿತು. ಅವರ ಪ್ರಾಣ ಪಕ್ಷಿ ಹಾರಿಹೋಯಿತು. ಚರಣ್ ಹಾಗೂ ಕಿರಣ್ಗೆ ಬರಲಾಗಲಿಲ್ಲ. ಮಹಡಿಯ ಮೇಲೆ ಇದ್ದ ಮಾಧವರಾವ್ ಸಹಾಯ ಮಾಡಿ ಶವಸಂಸ್ಕಾರ ಮುಗಿಸಿದರು. ಮಾವ, ನಾನು ನಿಮ್ಮನ್ನ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಧೈರ್ಯ ತುಂಬಿದಳು ಸುಮ. ಸುಮ ಮನಸ್ಸಿನಲ್ಲೇ ಯೋಚಿಸಿದಳು, ಮಾವ ಅತ್ತೆಯ ಯೋಚನೆಯಲ್ಲಿಯೇ ಇದ್ದರೆ ಚಿಂತೆಗೆ ಒಳಗಾಗುತ್ತಾರೆ, ಅವರಿಗೆ ಏನಾದರೂ ಕೆಲಸದಲ್ಲಿ ತೊಡಗಿಸಬೇಕೆಂದು ಯೋಚಿಸಿ ದೈನಂದಿನ ಕೆಲಸದ ಪಟ್ಟಿ ತಯಾರಿಸಿ ಹೇಳಿದಳು. ನಾನು ಆಫೀಸ್ಗೆ ಹೋಗಬೇಕು, ಮಕ್ಕಳಿಗೆ ಶಾಲೆ ಇಲ್ಲ, ಕೆಲಸದವಳು ಇಲ್ಲ, ಹಾಲು ತರೋದು, ಹೂ ಬಿಡಿಸೋದು, ಅಂಗಳ ಸ್ವಚ್ಛಗೊಳಿಸೋದು, ಕಸದವನಿಗೆ ಕಸವನ್ನು ಕೊಡೋದು, ಸ್ನಾನ ಪೂಜೆ ವಗೈರೆ, 10 ಗಂಟೆಯ ನಂತರ ತಿಂಡಿ. ಈ ಪಟ್ಟಿಯನ್ನ ಮಾವನವರಿಗೆ ಕೊಟ್ಟು, ಮಾವ, ನಾನು ತಿಂಡಿ ತಿಂದು ಡಬ್ಬಿಗೆ ಹಾಕ್ಕೊಂಡು ಆಫೀಸಿಗೆ ಹೊರಟೆ ಎಂದು ಹೇಳಿ ಸ್ಕೂಟರ್ ಹತ್ತಿ ಹೊರಟಳು. ಅಡುಗೆ ಮನೆಗೆ ಹೋದ ಶ್ಯಾಮರಾಯರು ಅಡುಗೆ ಸಿದ್ಧಗೊಳಿಸಿ, ಕಸಗುಡಿಸಿ, ಮಾಪ್ನಲ್ಲಿ ಮನೆ ಒರೆಸಿ, ಊಟ ಎಲ್ಲ ಮುಗಿಸೋ ಹೊತ್ತಿಗೆ 3:30. ದೈನಂದಿನ ಪತ್ರಿಕೆ ಹಿಡಿದು ಕುಳಿತುಕೊಂಡ ತಕ್ಷಣ ಮೊಮ್ಮಕ್ಕಳಾದ ಪ್ರದ್ಯುಮ್ನ, ಪ್ರದೀಪ, ತಾತ ತಾತ ನನಗೆ ಆ ತಿಂಡಿ ಬೇಕು, ಈ ತಿಂಡಿ ಬೇಕು ಅಂತ ಶುರು ಹಚ್ಕೊಂಡ್ರು. ಕೋಪಗೊಂಡ ಶ್ಯಾಮರಾಯರು, ಏನ್ ಮಾಡೋದು, ಬಂದದ್ದನ್ನು ಅನುಭವಿಸಬೇಕಲ್ಲ ಅಂದುಕೊಂಡರು. ಅದು ಭಾನುವಾರ, ಲಾಕ್ಡೌನ್ ಸಡಿಲಗೊಂಡಿತ್ತು. ಹೋಟೆಲ್ನಿಂದ ತಿಂಡಿ ತಂದು ನಿಧಾನವಾಗಿ ಅಡಿಗೆ ತಯಾರಿಸಿದರಾಯಿತು ಎಂದುಕೊಂಡಿದ್ದಳು ಸುಮ. ಗಂಡನ ಜೊತೆ ದೂರವಾಣಿಯಲ್ಲಿ ಮಾತನಾಡುತ್ತಾ ಕುಳಿತ ಸುಮಳಿಗೆ ಅಡುಗೆ ನೆನಪೇ ಬರಲಿಲ್ಲ. ಮಾವ ಪೇಚಾಡಿಕೊಂಡರು. ಅವರೇ ಅಡುಗೆ ಮಾಡಲು ಕುಳಿತರು. ನಂತರ ಕಸದ ಬುಟ್ಟಿ ಹಿಡಿದು ಹೊರಗೆ ಹೋದರು. ಅಲ್ಲಿ ಅವರ ಸ್ನೇಹಿತರಾದ ಚಂದ್ರಶೇಖರ್ ಅವರು ಸಿಕ್ಕರು. ಏನು ಶ್ಯಾಮರಾಯ, ಚೆನ್ನಾಗಿದ್ದೀಯಾ ಎಂದರು. ಏನು ಹೇಳಲಿ, ಹೆಂಡತಿ ನನ್ನೊಬ್ಬನನ್ನೇ ಬಿಟ್ಟು ಹೊರಟು ಹೋದಳು. ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ಏನು ಮಾಡಲಿ, ಹೊರಗೆ ದುಡಿಯಲು ಕೆಲಸವಿಲ್ಲ, ಮನೆಯಲ್ಲಿ ಕುಳಿತುಕೊಳ್ಳಲು ಪುರ್ಸೊತ್ತಿಲ್ಲ ಎಂದರು ಶ್ಯಾಮರಾಯರು.
ಹೊರಗಡೆ ದುಡಿಯಲು ಕೆಲಸವಿಲ್ಲ, ಮನೆಯಲ್ಲಿ ಕುಳಿತುಕೊಳ್ಳಲು ಪುರ್ಸೊತ್ತಿಲ್ಲ ಕಥೆಯನ್ನು ಕೇಳಿದಿರಿ. ಕಥೆಗಾರರು ಮೈಸೂರಿನ ಎನ್ ಶಾರದಾ ವೆಂಕಟರಾಮು.
ಲಾಕ್ಡೌನ್ ಕಥೆಗಳು.
ಲಾಕ್ಡೌನ್ ಸಂದರ್ಭದಲ್ಲಿ ಕಂಡುಂಡ ಕಥೆಗಳ ಮಾಲಿಕೆ ಕೇಳಿದಿರಿ. ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ್.
ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಬೆಳಿಗ್ಗೆ 11 ಗಂಟೆಗೆ ಬಿತ್ತರಗೊಳ್ಳಲಿವೆ ಲಾಕ್ಡೌನ್ ಕಥೆಗಳು.
ಲಾಕ್ಡೌನ್ ಕಥೆಗಳು. ಪ್ರತಿ ಮಂಗಳವಾರ, ಗುರುವಾರ ಹಾಗೂ ಶನಿವಾರ ಸಂಜೆ 5 ಗಂಟೆಗೆ ಲಾಕ್ಡೌನ್ ಕಥೆಗಳ ಮರುಪ್ರಸಾರ.
ಆ ದಿನಗಳು ಪ್ರತಿ ಕ್ಷಣ ಹೃದಯದೊಳಗೆ.
ನಮ್ಮ ಮೈಸೂರು ಆಕಾಶವಾಣಿಯ ಕಾರ್ಯಕ್ರಮಗಳನ್ನು ಕೇಳಲು ನಿಮ್ಮ ಮೊಬೈಲ್ನಲ್ಲಿ AIR MYSURU live, AIR Mysuru live app ಅನ್ನು ಡೌನ್ಲೋಡ್ ಮಾಡಿಕೊಳ್ಳಿ. ಯೂಟ್ಯೂಬ್ನಲ್ಲಿ ಲಾಕ್ಡೌನ್ ಕಥೆಗಳನ್ನು ಕೇಳಲು ನಮ್ಮ FM 100.6 Mysuru, ಗಮನಿಸಿ, FM 100.6 Mysuru ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.